ಪಾಪ ಚುಬ್ಬಿ ಅಕ್ಕ. ಎಲ್ಲ ಗಂಡಸರು ನೋಡಿ ಕಲೀರಿ. ಚಿಕನ್ ಚಿಲ್ಲಿ vlog ನೋಡ್ತಿದ್ದಾರೆ ನಳಿನಿ ಅಕ್ಕ. Hi, welcome back to Vijay Kavitha's world YouTube channel. So ಇವತ್ತು ಮಾರ್ಚ್ ಫೋರ್ಟೀನ್ತ್ sankranthi. ಹಾಗಾಗಿ ನಾವು ಮಾಣಿ ಶ್ರೀ ಉಳ್ಳಾಲ್ತಿ ಅಮ್ಮರ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೇವೆ. ನಾನು, ಅಮ್ಮ, ಮಗು. ಅಲ್ಲಿ sankranthi ಪೂಜೆ ಉಂಟು, ಹಾಗಾಗಿ ಹೋಗ್ತಾ ಇದ್ದೇವೆ. ಸೊ ನಡ್ಕೊಂಡೇ ಹೋಗೋದು. ನಮ್ಮ ಈ ಕಡೆ ಹಿಂದೆ ಗದ್ದೆ ಎಲ್ಲ ಉಂಟು. ಸೊ ಆ ಗದ್ದೆಯಲ್ಲಿ ನಡ್ಕೊಂಡು, ಟ್ರೈನ್ ಟ್ರ್ಯಾಕಲ್ಲಿ ನಡ್ಕೊಂಡೆಲ್ಲ ಹೋಗಬೇಕು. ಸೊ ಇವತ್ತಿನ ಕಂಪ್ಲೀಟ್ vlog ಇದೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ, ವಸಂತಕ್ಕೆ ಹೋಗ್ತಾ ಇದ್ದಾರೆ ಬೈಕೊಂಡು ಬೈಕೊಂಡು. ಅಬ್ಬಾ, ಲೇಟ್ ಆಗಿದೆ, ಈಗಲೇ ಹನ್ನೆರಡುವರೆ ಆಗಿದೆ. ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ತಾ ಇದ್ದೇವೆ. ಸೊ ನೋಡ, ಎಷ್ಟು ವೀಡಿಯೋ ಮಾಡಲಿಕ್ಕಾಗ್ತದೆ ಅಷ್ಟು ವೀಡಿಯೋ ಮಾಡ್ತೇನೆ. ಕಂಪ್ಲೀಟ್ ವೀಡಿಯೋ ಮಾಡಲಿಕ್ಕಾಗುತ್ತಾ ಅಂತ ಗೊತ್ತಿಲ್ಲ. ನಮ್ಮ ಮೊದಲೇ ಬೈಕೊಂಡು ಹೋಗ್ತಿದ್ದಾರೆ, ಲೇಟ್ ಆಯಿತು ಅಂತ. ಈ ಬಿಸಿಲಲ್ಲಿ ನಡ್ಕೊಂಡು ಹೋದ್ರೆ ಅಂತೂ ಅಬ್ಬಾ, ಬರಂತಿಲ್ಲಮ್ಮ ಬಾಲಿನ ತಪ್ಪವೇ.
ಬೇರೆ ಐದ ಮಾರ್ಗನೆ ಆವಡು.
ಮ್ಯಾಚಿಂಗ್ ಅಜ್ಜಿ ಪುಲ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್. ಅಲ್ಲಿ ಆಟ ಬಿಡ್ದನ್ನ ಅವಳಿಗೆ ಸೆಲ್ಲಿ ಅದನ್ನ ಕರ್ಕೊಂಡು ಹೋಗುದಂದ್ರೆ ನೋಡಿ. ನೋಡಿ, ನಳಿನಿ ಅಕ್ಕ, ಕುಸುಮಕ್ಕ, ಚುಬ್ಬಿ ಅಕ್ಕ, ಚಿನ್ನು, ಅಮ್ಮ, ನನ್ನ ಮಗಳು.
ಅಮ್ಮ ಮತ್ತೆ ನನ್ನ ಮಗಳು.
ಅವಳು ನೋಡಿ ಚುಬ್ಬಿ ಅಕ್ಕ ಇಟ್ಕೊಂಡಿದ್ದಾರೆ.
ನನ್ನ ಮಗಳನ್ನು ನೋಡಿ.
ಎಕ್ಸಾಮಿನ ಅವಳು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದಾಳೆ. ಯಾರಾದ್ರೂ ಅವಳ ಫ್ರೆಂಡ್ಸ್ ನೋಡ್ತಿದ್ರೆ ಕಮೆಂಟ್ ಮಾಡಿ ಆಯ್ತಾ. ಓದ್ಲಿಲ್ಲ ಅವಳು. ಪೇಟುಂಡು
ನೆಕ್ಕೆಪ್ಪ ನಾಟಿಯರೆ.
ಕೆಸರುಮಯವಾದ ನಮ್ಮ ರಸ್ತೆ.
ಗಾಡಿ ಹೋಗಿ ಹೋಗಿ.
ಹೌದು
ಕರತ್ತ ಅಂದಿತ್ತು ಫೋಂಡವು ಕರತ್ತ.
ನೋಡಿ, ಕುಸುಮಕ್ಕನನ್ನು ನೋಡಿ. ಏರ್ಲತ್ತು ಸಾಧಾರಣ ಜನ ಉಲ್ಲೇರ್ ನೆಟ್ಟು ತುಲೆಂದೆ ಏತು ಜನ. ಹ್ಮ್ ಆರು ನೆರಾಲ್ಡೆ ಪೊಂದುಲ್ಲೇರು.
ಹಾ, ಕಂಡ.
ಪಾಡು ಪಾಡು ಎನ್ನ ಬಾಲೆಗೆಡ್ಡೆ. ವಸಂತಕ್ಕನಿಗೆ ಇವತ್ತು ರಿಲ್ಯಾಕ್ಸ್. ಚುಬ್ಬಿಯಕ್ಕ ಮಗು ಇಟ್ಕೊಂಡಿದ್ದಾರೆ ಹಾಗೆ. ಪೆಜ್ಜರ ದಿಕ್ಕನ ಅಂದ್ರೆ ಅಪ್ಪ ವಿಡಿಯೋ ಅಂತ ನಾನು.
ಅವರ
ಮನೆಗೆ ಹೋಗ್ತಾ ಇದ್ದೇವೆ, ನಳಿನಕ್ಕನ ಮನೆಗೆ.
ಅಲ್ಲಿ ಹೋಗಿ ಸ್ವಲ್ಪ ಗುಲು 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 ಅಂತ.
ತುಂಬಾ ದಿನ ಆಯ್ತು ನಳಿನಕ್ಕನ ಮನೆಗೆ ಹೋಗದೆ, ಸಾಧಾರಣ ಏಳೆಂಟು ತಿಂಗಳಾಯ್ತು.
ನಾನು ಕುಸುಮಕ್ಕನ ಮನೆಗೆ ಹೋಗ್ತೀನಿ.
ಮತ್ತೆ ಕುಸುಮಕ್ಕನ ಮನೆಗೆ ಸಹ ಹೋಗ್ಲಿಲ್ಲ, ಅವರ ಮನೆಗೆ ಇನ್ನೊಂದ್ಸಲ ಹೋಗುವ.
ಕುಸುಮಕ್ಕನಲ್ಲಿ ಹಾಲುಂಟು. ಅದು ದನದ ಅಂತ ಯಾವ ಗ್ಯಾರಂಟಿ? ದನದ
ಅಲ್ಲಿ ಎರಡು ಮೂರು ದನ ಉಂಟಾ?
ಎಷ್ಟು ದನ?
ಮೂರು ದನ ಉಂಟಲ್ಲಿ ಕುಸುಮಕ್ಕನ ಮನೆಯಲ್ಲಿ ಮೂರು ದನ ಉಂಟು.
ಎರಡಲ್ಲ, ಎರಡು. ಎಲ್ಲಿ ಮೂರು?
ಮೂರೆರಡ ಓ ಮೂರು ಒಂಡೇರು ಎರಡು ದನ ಉಂಟಂತೆ ಕುಸುಮಕ್ಕನ ಮನೆಯಲ್ಲಿ.
ಎರಡಲ್ಲ, ಎರಡು. ಒಂದು ಗಡಸು, ಎರಡು ಬೋರಿಗಂಜಿ. ಒಂದು ಒಂದು ದೊಡ್ಡ ಒಂದು ದೊಡ್ಡ ಬೋರಿ, ಒಂದು ದೊಡ್ಡ ಬೋರಿ.
ಅವರ ಜೋಕುಲತಿ.
ಅದು
ಒಂದು ದೊಡ್ಡ ಬೋರಿ,
ಆ, ಅದು ಬಿತ್ತಿನ ಬೋರಿ ಅದು ಗೊತ್ತು.
ಒಂದು ಬಿತ್ತಿನ ಬೋರಿ.
ಲಾಸ್ಟ್ ಟೈಮ್ ಎಲ್ಲ ಬ್ರಹ್ಮಕಲಶದ ಹಾಕಿದ್ದೆಲ್ಲ ಇದೇ ಪ್ಲೇಸ್ ನೋಡಿ. ಎಲ್ಲ ತೆಗ್ದಿ ತೆಗ್ದಿದ್ದಾರೆಲ್ಲ. ಅದೇ ಗುತ್ತಿನ ಮನೆಯಲ್ಲಿ ಕಾಣ್ತಾ ಉಂಟಲ್ಲ, ಅದು ಗುತ್ತಿನ ಮನೆ. ಗುತ್ತಿನ ಮನೆ ಆಚೆ ಮನೆ ಇವ್ರದ್ದು ನಳಿನಕ್ಕನ ಮನೆ. ಬಂಗಾಪುಡಕ್ಕ ಪಾಪ ನೋಡಿ ನೋಡಿ ನಳಿನಕ್ಕನ ಮಗಳು ಎದುರು ಹೋಗ್ತಿದ್ದಾಳೆ ಎಕ್ಸಾಮಿನ ನೋಡಿ, ಓದ್ಲಿಕ್ಕೆ ಉಂಟು ಅದಕ್ಕೆ ಓಡ್ತಿದ್ದಾಳೆ. ಇಷ್ಟವರೆಗೆ ಓದುವ ನೆನಪಿರ್ಲಿಲ್ಲ.
ಅಯ್ಯೋ, ಓಡ್ತಾಳೆ ಓಡ್ತಾಳೆ.
ಪಾಪ ಚಿಬ್ಬಿ ಅಕ್ಕ. ಹಬ್ಬ ಬಚ್ಚಿ ಹೋಯ್ತು, ಇಲ್ಲಿ ತಲುಪುವಾಗ ಬಚ್ಚಿ ಹೋಯ್ತು ನಮ್ಗೆ. ಇದ್ದಾರೆ ಎಲ್ಲ ಗಂಡಸರು ನೋಡಿ ಕಲೀರಿ.
ಈ ಎಂಚಿನ ಮಾರೈತಿ.
ನೋಡಿ ದಾನೆ ಮಲ್ಪೆರೆ ಬಲ್ಲಿ ಅದೇ ಮಾಮ ಅಂದ್ ಪೊಂಜನಕ್ಲೆ ಮಲ್ಪೊಡೋದುಂಡ ಅದೇ ಅಂದ್.
ಇಲ್ಲ ಇಲ್ಲ ಇಲ್ಲ.
ಕನ್ನಡನ ಇರ್ಲೆ ಕಾಣೆ ಅವನು ಯಾಂಜೋಗಡೆ ಬರ್ತೀನಿ.
ಇಲ್ಲ.
ಹಾ,
ಹ್ಮ್
ಏತಂటే
ಎಕಡೆ ಬತ್ತು ಪ್ರಸಾದ ಮಾಡ್ತು.
ಆರೆ ಬರ್ತದೆ. ನನ್ನ ಮಗುವನ್ನು ಸೀದಾ ಕರ್ಕೊಂಡು ಹೋಗಿದ್ದಾರೆ ಚುಬ್ಬಿ ಅಕ್ಕ. ಚುಬ್ಬಿ ಅಕ್ಕ, ಓ ಚುಬ್ಬಿ ಅಕ್ಕ, ಜನ ಬೇರೆ ಅಲ್ಲೇ ಮೊಂಟೆ ಬಿರೌಡೆ ಆಯ್ತು ಜೀರು. ಚಿಕನ್ ಚಿಲ್ಲಿ vlog ನೋಡ್ತಿದ್ದಾರೆ ನಳಿನಿ ಅಕ್ಕ. ಅವರಿಗೆ ಬಾಯಲ್ಲಿ ನೀರು ಬರ್ತುಂಟಂತೆ, ಮನೆಯಲ್ಲಿ ಮಾಡ್ತಾರಂತೆ.
ಚೂರು ಮನ್ಸುಲ
ಈ ಸಲ ಎಕ್ಸಾಮ್ ಹೈ ಮಾರ್ಕ್ ನಿಕ್.
ಎಲ್ಲೆ ಮ- ಎಲ್ಲೆ ಕನ್ನಡ ನಾವೇ.
ಎಲ್ಲ ಶುಕ್ರವಾರದ ಶುಕ್ರವಾರದ
ಹ್ಮ್.
ಎಲ್ಲ ಕನ್ನಡ ಎಲ್ಲ ಕನ್ನಡ.
ಹಾ, ಆರ್ ತಿನ್ಪುಜೇರಂದು ಎಲ್ಲೆ ಕನಲೆ ಅನ್ಪುನು. ಅಲ್ಲಿ ತೂಪೊಂದಿಲ್ಲ ನಾನು, ಅಲ್ಲೇ ನಾನು ತೂವೊಂದಿಲ್ಲ.
ಹಾ, ಒಂಜರೆ ಕೆಜಿ.
ಲಚ್ಚು.
ಹಾ ಹಾ, ತಾಯ್ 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 ಭಾರಿ
<laughs>
ಪಕ್ಕೆ ಮುಟ್ಟಾಯಿ.
ಹಬ್ಬ ಆಯಿತು, ವಾಪಸ್ ಮನೆಗೆ ಹೋಗ್ತಿದ್ದೇವೆ. ಸಂಜೆ ಆಗಿದೆ. ಅಲ್ಲಿ ಒಂದು ಮನೆಗೆ ಹೋಗಿ, ನಳಿನಿ ಅಕ್ಕ ಮತ್ತು ಚುಬ್ಬಿ ಅಕ್ಕನ ಮನೆಗೆ ಹೋಗಿ, ಅಲ್ಲಿ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಆಗಬೇಕಾದ್ರೆ ಇಲ್ಲಿಂದ ಹೋಗ್ತಾ ಇದ್ದೇವೆ. ನರ್ತೆ ಗೊತ್ತುಂಟ ನಿಮಗೆ? ನರ್ತೆ ಇಲ್ಲಿ ಆಗ್ತಿತ್ತು ನರ್ತೆ, ಈಗ ಇಲ್ವಾ ಅಂತ. ಇದು ತಾವರೆಲ್ಲ ಆಗ್ತಿತ್ತು ಇದರಲ್ಲಿ. ಮಳೆಗಾಲದಲ್ಲಿ ನರ್ತೆ ಆಗ್ತದೆ. ಇದೆಲ್ಲ ನೋಡಿ ನಮ್ಮ ಮಾಣಿ. ಇಲ್ಲಿಗೆ ಕಂಬಳದಡ್ಡ ಅಂತ ಹೆಸರು, ಮತ್ತು ದಡಿಕೆ ಮಾರು ಅಂತ ಕೂಡ ಹೇಳ್ತಾರೆ. ವಸಂತಕ್ಕ ಮುಂದೆ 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 ಹೋಗ್ತಿದ್ದಾರೆ. ಮಗು ನೋಡಿ ನನ್ನ ನೋಡ್ತಿದ್ದಾಳೆ. ಅಬ್ಬಾ, ಕೈಯಲ್ಲೆಲ್ಲ ಉಂಟು. ಹಾಗೆ ಕೈಯಲ್ಲಿ ಮಗುವಿನ ಬಟ್ಟೆ ಅದು ಇದು ಬಾಟಲ್ ಎಲ್ಲ ಉಂಟು. ಹಾಗಾಗಿ ಶೇಕ್ ಆಗ್ತಾ ಉಂಟು, ಕ್ಷಮಿಸಿ. ಫೈನಲಿ ಮನೆಗೆ ತಲುಪ್ತಾ ಬಂದ್ವಿ. ಸೊ ಇನ್ನು ನಾಳೆ vlog ಸಿಗೋಣ. ಇವತ್ತು ತುಂಬ ಬಚ್ಚಿ ಆಯಿತು. ಸೊ ನಾಳೆ vlog ಸಿಗೋಣ. ಸೊ ಅಲ್ಲಿ ತನಕ tata, bye bye, take care. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗೋಣ. ಬಾಯ್.